ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಮದುವೆ ಹೊಂದಾಣಿಕೆ ತರಗತಿ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಇದೇ ತಿಂಗಳು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಈ ತರಗತಿನ ನಡೆಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಈ ತರಗತಿಗೆ ಜಾಯಿನ್ ಆಗ್ಬೋದು. ಈ ತರಗತಿಯಲ್ಲಿ ನಾವು ಈ Vedic jyotishya ಮತ್ತು ಕೆ ಪಿ ಜೋತಿಷ್ಯ ಈ ಎರಡನ್ನೂ ಕಂಬೈನ್ ಮಾಡಿ ಈ ವಧು ಮತ್ತು ವರನ ಜಾತಕನ ಹೇಗೆಲ್ಲ ಹೊಂದಾಣಿಕೆ ಮಾಡಬೇಕು ಅನ್ನೋ ಸೂತ್ರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇದು ತುಂಬ ತುಂಬ ಇಂಪಾರ್ಟೆಂಟ್ ಆದಂಥ ವಿಚಾರ, ಪ್ರತಿಯೊಬ್ಬರಿಗೂ ಸಹಿತ ಇದು ಬೇಕಾಗಿರುವಂಥ ವಿಚಾರ. ಹಾಗಾಗಿ ಈ ತರಗತಿನ ಯಾರೂ ಮಿಸ್ ಮಾಡ್ಕೋಬೇಡಿ. ಈ ತರಗತಿಯಲ್ಲಿ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ಯಾವ ರೀತಿ ಚೆಕ್ ಮಾಡಬೇಕು, ಯಾವ ರೀತಿ ಹೊಂದಾಣಿಕೆನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಮದುವೆಯಲ್ಲಿ ಡೈವರ್ಸ್ ಏನಕ್ಕೆ ಆಗುತ್ತೆ, ವಿಚ್ಛೇದನ ಏನಕ್ಕೆ ಆಗುತ್ತೆ, ಇಬ್ಬರು ಏನಕ್ಕೆ ಸಪ್ರೇಷನ್ ಆಗ್ತಾರೆ, ಇಬ್ಬರಲ್ಲೂ ಏನಕ್ಕೆ ವೈಮನಸ್ಯಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಸಹಿತ ನಿಮಗೆ ಮಾಹಿತಿ ಸಿಗುತ್ತೆ. ಈ ರೀತಿ ತುಂಬ ವಿಚಾರಗಳು ನಿಮಗೆ ಈ ಒಂದು ತರಗತಿಯಲ್ಲಿ ಸಿಗುತ್ತೆ. ಕೆಲವರು ಇವಾಗ ಮದುವೆ ಬ್ರೇಕ್ ಆಯಿತು ಅಂತ ಅಂದ್ಕೊಳ್ಳಿ, ಇದು ಕುಜದೋಷದಿಂದ ಆಯಿತು, ಸರ್ಪದೋಷದಿಂದ ಆಯಿತು, ಈ ರೀತಿ ಎಲ್ಲ ಏನೇನೋ ಒಂದು ಕತೆ ಕಟ್ಬಿಡ್ತಾರೆ ನಿಮಗೆ. ಹಾಗಾಗಿ ರಿಯಾಲಿಟಿ ಏನು, ಏನಾಯಿತು, ಏನಕ್ಕೆ ಈ ಥರ ಆಯಿತು, ಜಾತಕ ಏನಕ್ಕೆ ಇಬ್ಬರಲ್ಲೂ ಹೊಂದಾಣಿಕೆ ಬರಲಿಲ್ಲ, ಜಾತಕ ಹೊಂದಾಣಿಕೆ ಮಾಡೋದ್ರಲ್ಲೇ ತಪ್ಪಾಯಿತಾ ಅಥವಾ ನಮ್ಮಿಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗಿಂದ ತೊಂದರೆ ಆಯಿತಾ, ಈ ರೀತಿ ವಿಚಾರಗಳನ್ನ ನಾವು ಈ ಒಂದು ತರಗತಿಯಲ್ಲಿ ತಿಳಿಸ್ಕೊಡ್ತೀವಿ. ಇಲ್ಲಿ ಸಾಲಾವಳಿ ಸರಿನಾ ತಪ್ಪಾ, ಅಂದರೆ ಸಾಲಾವಳಿ ನೋಡೋದು ಸರಿನಾ ಅಥವಾ ತಪ್ಪಾ ಅನ್ನೋ ವಿಚಾರವೂ ಸಹಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ತುಂಬ ವೀಡಿಯೋದಲ್ಲೂ ಸಹಿತ ನಾನು ನಿಮಗೆ ಆ ವಿಚಾರದ ಬಗ್ಗೆನೂ ಮಾಹಿತಿನ ಕೊಟ್ಟಿದ್ದೀನಿ. ಇಲ್ಲಿ ನಾನು ಸ್ಪೆಸಿಫಿಕ್ಕಾಗಿ ನಿಮಗೆ ಮ್ಯಾರೇಜ್ ವಿಚಾರನ ಕಂಪ್ಲೀಟಾಗಿ ಹೇಳ್ಕೊಡೋದ್ರಿಂದ ತುಂಬ ವಿಚಾರಗಳು ಹೊರಗಡೆ ಬರುತ್ತೆ. ಇವಾಗ ಒಂದು ಹುಡುಗನ ಜಾತಕದಲ್ಲಿ ಶುಕ್ರಸ್ಥಿತ ನಕ್ಷತ್ರದಿಂದ ಬರುವಂಥ ಹೆಂಡತಿ ಹೇಗಿರ್ತಾಳೆ, ಅವಳು ಯಾವ ರೀತಿ ಸ್ವಭಾವದವಳು ಆಗಿರ್ತಾಳೆ ಅನ್ನೋ ವಿಚಾರ ನಾವು ತಿಳ್ಕೊಬೋದು. ಅದೇ ರೀತಿ ಒಂದು ಹುಡುಗಿ ಜಾತಕದಲ್ಲಿ ಕುಜಸ್ಥಿತ ನಕ್ಷತ್ರದಿಂದ ಅವರಿಗೆ ಬರುವಂಥ ಹಸ್ಬೆಂಡು ಯಾವ ರೀತಿ ಕ್ಯಾರೆಕ್ಟರ್ ಆಗಿರ್ತಾರೆ, ಅವ್ರು ಯಾವ ರೀತಿ ನಡ್ಕೊತಾರೆ ಅನ್ನೋ ವಿಚಾರನ ತಿಳ್ಕೊಬೋದು. ಹೀಗೆ ತುಂಬ ವಿಚಾರಗಳಿದೆ. ಇವಾಗ ಸಪ್ತಮಾಧಿಪತಿ ಎಲ್ಲೋ ಕೂತಿದ್ದಾನೆ ನಿಮ್ಮ ಜಾತಕದಲ್ಲಿ, ಏನಕ್ಕೆ ಮ್ಯಾರೇಜಲ್ಲಿ ಪ್ರಾಬ್ಲಮೆಟಿಕ್ ಆಯಿತು, ಏನಕ್ಕೆ ಡೈವರ್ಸ್ ಆಯಿತು, ಏನಕ್ಕೆ ದೂರ ದೂರ ಆಗಿದ್ದೀರಾ, ಈ ಥರ ಎಲ್ಲ ವಿಚಾರಗಳು ಕೂಡ ಜಾತಕದಲ್ಲಿ ನೋಡಿ ಕಂಡುಹಿಡ್ಕೋಬೋದು. ಇದನ್ನು ಹೊಂದಾಣಿಕೆ ಮಾಡೋಬೇಕಾದ್ರೆ ಸಹಿತ ನಾವು ಕರೆಕ್ಟಾಗಿ ನೋಡಿಬಿಟ್ರೆ ನಮಗೆ ಮುಂದೆ ಸಮಸ್ಯೆಗಳು ಬರಲ್ಲ. ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಬರೀ ಸಾಲಾವಳಿ ನೋಡ್ತೀರಾ, ಅಂದರೆ ಮೂವತ್ತಾರು ಪಾಯಿಂಟಿಗೆ ಎಷ್ಟು ಪಾಯಿಂಟ್ ಬಂದಿದೆ ಅನ್ನೋದು ಮಾತ್ರ ನೋಡ್ತೀರಾ. ಬಟ್ ರಾಶಿ ಕುಂಡಲಿ ನವಾಂಶ ಕುಂಡಲಿನ ಯಾರೂ ಸಹಿತ ಚೆಕ್ಕೇ ಮಾಡೋದಿಲ್ಲ. ಹಾಗಾಗಿ ಇದೆಲ್ಲ ಸಮಸ್ಯೆಗಳು ಇಲ್ಲಿಂದನೇ ಕ್ರಿಯೇಟ್ ಆಗುತ್ತೆ. ಈ ಸಾಲಾವಳಿ ಅನ್ನೋದು ಬರೀ ಚಂದ್ರನಿಂದ ಮಾತ್ರನೇ ನೋಡುವಂಥದ್ದು. ಚಂದ್ರನಿಂದ ನೋಡಿದ್ರೆ ಸಾಕು, ಮಿಕ್ಕಿದೆಲ್ಲ ಗ್ರಹಗಳು ಏನು ಮಾಡ್ತಿದೆ ಹಾಗಾದರೆ ನೀವೆಲ್ಲ ಯೋಚನೆ ಮಾಡಿ. ಹಾಗಾಗಿ ಇದು ಪ್ರತಿಯೊಬ್ಬರ ಜೀವನದಲ್ಲಿ ತೊಂದರೆ ಕೊಡ್ತಿರೋದು ಏನಪ್ಪ ಅಂದರೆ, ಈ ಮಿಕ್ಕಿದ ಏನು ನೋಡ್ದಲೆ ಬರೀ ಸಾಲಾವಳಿ ಪ್ರಕಾರ ಮೂವತ್ತಾರು ಪಾಯಿಂಟ್ಸಿಗೆ ಇಷ್ಟು ಪಾಯಿಂಟ್ಸ್ ಬಂದರೆ ಓಕೆ, ಅಲ್ಲಿ ಯೋನಿ ಚೆನ್ನಾಗಿ ಬಂದರೆ ಓಕೆ, ಗಣಕೂಟ ಬಂದರೆ ಓಕೆ, ಮಿತ್ರಕೂಟ ಬಂದರೆ ಈ ಥರ ನೋಡಿಕೊಂಡೇ ನೀವು ಕಾಲ ಕಳೀತಿದ್ರ ಬಿಟ್ಟರೆ ಒಳಗಡೆ ಇಳಿತಾ ಇಲ್ಲ ಯಾರೂ ಕೂಡ. ಹೆಂಗಂದರೆ ನೀವೊಂದು ಐವತ್ತು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿ ತಕ್ಕಂಗೆ ಅವ್ರು ನೋಡ್ತಾರೆ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಅವ್ರು ನೋಡೋದಿಲ್ಲ.
ಅದ್ರ ಬಗ್ಗೆ ಅವ್ರ ತಲೆನೂ ಕೆಡಿಸ್ಕೊಳ್ಳಲ್ಲ. ಇಷ್ಟು ನೋಡಿ ಸಾಕು, ಇಷ್ಟು ಬಂದಿದೆ ಮದುವೆ ಆಗ್ಬೋದಷ್ಟೇ. ಮತ್ತು ಇವಾಗ ಇನ್ನೊಂದು ಏನಾಗ್ಬಿಟ್ಟಿದೆ ಟ್ರೆಂಡ್, ಈಗ ಎಂಟು ಸಿಗಲ್ಲ ಅಂತ ಹೇಳ್ಬಿಟ್ಟು ಆ ಟೈಮಿಂಗ್ಸ್ಗಳನ್ನ ಚೇಂಜ್ ಮಾಡಿ ಕೊಡುವಂಥದ್ದು ಮಾಡ್ತಾರೆ, ಆ ಡೇಟ್ ಆಫ್ ಬರ್ತ್ಗಳನ್ನ ಚೇಂಜ್ ಮಾಡಿ ಕೊಡೋದು ಮಾಡ್ತಾರೆ. ಅಥವಾ ಎಂಟು ಸಿಗಲ್ಲ ಅಂದ್ಬಿಟ್ಟು ಹೆಂಗೋ ಒಂದು ಜಾತಕ ಮ್ಯಾಚ್ ಇರಲಿ ಬಿಡಲಿ, ಮದುವೆ ಆದರೆ ಸಾಕು ಅಂತ ಇರ್ತಾರೆ. ಮದುವೆ ಆದಮೇಲೆ ಡೈವರ್ಸ್ ಹೋಗುತ್ತೆ. ಆಮೇಲೆ ಅಯ್ಯೋ ಈ ಜೀವನನೇ ಬೇಡಪ್ಪ ಅನ್ನೋ ಲೆವೆಲಿಗೆ ಬಂದ್ಬಿಡ್ತಾರೆ. ಈ ರೀತಿ ಎಲ್ಲ ಸಮಸ್ಯೆಗಳು ಬರುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ನಿಮ್ಮ ಜಾತಕಕ್ಕೆ ಸೂಟೇಬಲ್ ಆಗುವಂಥ ಜಾತಕನ ಹೊಂದಾಣಿಕೆ ಮಾಡ್ಕೊಂಡು ನಿಮ್ಮ ಮದುವೆ ಆದರೆ ಮಾಡ್ತಾನೆ ಲೈಫಲ್ಲಿ ಚೆನ್ನಾಗಿರೋಕ್ಕೆ ಸಾಧ್ಯ. ಇಲ್ಲಿ ನಾವು ಲಗ್ನ ಟು ಲಗ್ನ ಮ್ಯಾಚ್ ಮಾಡ್ತೀವಿ, ಚಂದ್ರ ಟು ಚಂದ್ರ ಮ್ಯಾಚ್ ಮಾಡ್ತೀವಿ, ಗುರು ಟು ಗುರು ಮ್ಯಾಚ್ ಮಾಡ್ತೀವಿ, ಶುಕ್ರ ಟು ಶುಕ್ರ ಮ್ಯಾಚ್ ಮಾಡ್ತೀವಿ, ಕುಜ ಶುಕ್ರನ ವೀಕ್ಷಣೆ ನೋಡ್ತೀವಿ. ಈ ರೀತಿ ತುಂಬ ವಿಚಾರಗಳು ಸಹಿತ ಇದರೊಳಗೆ ಆ್ಯಡ್ ಆಗುತ್ತೆ. ಈ ರೀತಿ ಎಲ್ಲ ಚೆಕ್ ಮಾಡಿದಾಗ ಗಂಡ ಹೆಂಡತಿ ಇಬ್ಬರು ದೂರ ಹೋಗ್ತಾರೋ ಅಥವಾ ಜೊತೆಗಿರ್ತಾರೋ, ಈ ರೀತಿ ವಿಚಾರಗಳನ್ನ ತರಗತಿಯಲ್ಲಿ ಹೇಳ್ಕೊಡ್ತೀನಿ. ಇದೆಲ್ಲ ಹೇಗೆ ವರ್ಕ್ ಆಗುತ್ತೆ ಅನ್ನೋದೆಲ್ಲ. ಲಗ್ನ ಮ್ಯಾಚ್ ಆದರೆ ಹೇಗಿರ್ತಾರೆ, ಚಂದ್ರ ಮ್ಯಾಚ್ ಆದರೆ ಹೇಗಿರ್ತಾರೆ, ಗುರು ಮ್ಯಾಚ್ ಇದ್ದರೆ ಹೇಗಿರ್ತಾರೆ, ಶುಕ್ರ ಮ್ಯಾಚ್ ಇದ್ದರೆ ಹೇಗಿರ್ತಾರೆ, ಕುಜ ಶುಕ್ರನ ವೀಕ್ಷಣೆ ಇದ್ದರೆ ಹೇಗಿರ್ತಾರೆ, ಈ ರೀತಿ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಾಗ ನೀವು ಆ ಜಾತಕ ಯಾವುದೇ ಒಂದು ಜಾತಕ ಬಂದಾಗ ನೀವು ಒಂದು ನಿಮಗೆ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಅದನ್ನು ಕರೆಕ್ಟಾಗಿ ನಾವು ಮ್ಯಾಚ್ ಮಾಡ್ತಾಯಿದ್ದೀವಿ ಅನ್ನೋ ಒಂದು ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ತರಗತಿನ ಯಾರೂ ಸಹಿತ ಮಿಸ್ ಮಾಡ್ಕೋಬೇಡಿ. ತುಂಬ ವಿಚಾರಗಳಿದೆ. ಮತ್ತು ಸಪ್ತಮಾಧಿಪತಿ ಎಲ್ಲೋ ಕೂತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಸಂತಾನ ಆಗುತ್ತಾ ಅಂತ ಕೇಳ್ತಾರೆ. ಸಂತಾನಕ್ಕೆ ಐದನೇ ಭವನ ನೋಡಬೇಕಾಗತ್ತೆ, ಐದನೇ ಭವನದ ಅಧಿಪತಿ ಎಲ್ಲೋ ಕೂತಿದ್ದಾರೆ. ಈ ರೀತಿ ವಿಚಾರಗಳೆಲ್ಲದೂ ಸಹಿತ ನಾವು ಈ ತರಗತಿಯಲ್ಲಿ ತಿಳಿಸ್ಕೊಡ್ತೀವಿ. ಕುಜಸ್ಥಿತ ನಕ್ಷತ್ರ ಫಲ ಮತ್ತು ಶುಕ್ರಸ್ಥಿತ ನಕ್ಷತ್ರ ಫಲನ ತಿಳಿಸ್ಕೊಡ್ತೀವಿ. ಇವಾಗ ಪುರುಷರ ಜಾತಕದಲ್ಲಿ ಶುಕ್ರಸ್ಥಿತ ನಕ್ಷತ್ರನ ನೋಡಬೇಕು, ಸ್ತ್ರೀಯರ ಜಾತಕದಲ್ಲಿ ಕುಜಸ್ಥಿತ ನಕ್ಷತ್ರನ ನೋಡಬೇಕು. ಬರುವಂಥ ಹಸ್ಬೆಂಡ್ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಅದನ್ನು ನೋಡಬೇಕಾಗತ್ತೆ. ಹೀಗೆ ತುಂಬ ವಿಚಾರಗಳಿದ್ದಾವೆ. ಡೈವರ್ಸ್ ಏನಕ್ಕೆ ಆಗುತ್ತೆ, ಏನಕ್ಕೆ ವಿಚ್ಛೇದನ ಆಗುತ್ತೆ, ಮತ್ತು ಲವ್ ಮ್ಯಾರೇಜ್ ಆಗಿರ್ಬೋದು, ಅರೇಂಜ್ ಮ್ಯಾರೇಜ್ ಬಗ್ಗೆ ಆಗಿರ್ಬೋದು. ಈ ಲವ್ ಮ್ಯಾರೇಜ್ ಆಗೋಕ್ಕೆ ಏನು ಕಾಂಬಿನೇಷನ್ ಏನು, ಯಾವ ಗ್ರಹಗಳು ಜೊತೆಗಿದ್ದಾಗ ಈ ಥರ ಆಗುತ್ತೆ, ಕಾಂಬಿನೇಷನ್ ಯಾವ ರೀತಿ ಇರುತ್ತೆ, ಯಾವ ಭಾವನ ನೋಡಬೇಕು, ಈ ರೀತಿ ನಿಮಗೆ ವೇದಿಕು ಮತ್ತು ಕೆ ಪಿ ಎರಡನ್ನೂ ಸಹಿತ ಮಿಕ್ಸ್ ಮಾಡ್ಕೊತ ನಿಮಗೆ ಈ ತರಗತಿನ ಮಾಡಿಕೊಡ್ತೀನಿ. ಹಾಗಾಗಿ ಈ ತರಗತಿ ತುಂಬ ವಿಶೇಷವಾಗಿರುತ್ತೆ. ಈ ತರಗತಿ ನೀವೇನೋ ಕಲ್ತ್ಕೊಂಬಿಟ್ರೆ, ಈ ತರಗತಿಲಿರುವಂಥ ವಿಚಾರಗಳನ್ನ ತಿಳ್ಕೊಬಿಟ್ರೆ ನಿಮಗೆ ತುಂಬ ತುಂಬ ಬೆನಿಫಿಟ್ ಆಗುತ್ತೆ. ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲರೂ ಜನರೂ ಸಹಿತ ಮದುವೆ ವಿಚಾರಕ್ಕೆ ಬಂದೇ ಬರ್ತಾರೆ. ಹಾಗಾಗಿ ಈ ಈ ಒಂದು ತರಗತಿ ನಿಮ್ಗೆಲ್ಲರಿಗೂ ಸಹಿತ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇದನ್ನು ಯಾರು ಬೇಕಾದರೂ ಕಲಿಬೋದು. ಅದರಲ್ಲೂ ಇವಾಗ ನೀವೇ ನೋಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಮ್ಯಾರೇಜ್ ಮ್ಯಾಚಿಂಗ್ಗೆ ಹುಡುಗ ಹುಡುಗಿನ ನೀವೇ ನೋಡ್ತಿದ್ದೀರಾ ಅಂತಂದರೆ ನೀವೇ ಕಲ್ತ್ಕೊಂಡ್ರೆ ನೀವು ಇನ್ನೂ ಬೆಟರು. ಅಥವಾ ನಿಮ್ಮ ತಂದೆ ತಾಯಿನಾರು ಕಲ್ತ್ಕೋಬೇಕಾಗತ್ತೆ. ಅಥವಾ ಹುಡುಗ ಹುಡುಗಿ ತಂದೆ ತಾಯಿಗಳು ಸಹಿತ ಈ ಒಂದು ತರಗತಿನ ಅಟೆಂಡ್ ಮಾಡಿದ್ರು ಕೂಡ ನಿಮಗೂ ಸಹಿತ ಈಸಿಯಾಗಿ ಯಾವ ರೀತಿ ನೋಡ್ಬೋದು ಅನ್ನೋದು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ತರಗತಿನ ಯಾರು ಮಿಸ್ ಮಾಡ್ಕೋಬೇಡಿ. ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ಆಗ್ತೀರಾ, ಏನೇನೋ ಮಾಡ್ತೀರಾ, ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ. ಈ ಒಂದು ತರಗತಿನ ನೀವು ಕಲ್ತ್ಕೊಂಡ್ರೆ ನಿಮ್ಮ ಮಕ್ಕಳು ಜೀವನನ ನೀವೇ ನೋಡ್ಕೋಬೋದು. ಏನು ಪ್ರಾಬ್ಲಮೆಟಿಕ್ ಏನು, ಏನಕ್ಕೆ ಮದುವೆ ಆಗ್ತಿಲ್ಲ, ಏನಕ್ಕೆ ಇಷ್ಟು ವರ್ಷ ಆದರೂ ಮದುವೆ ಆಗಿಲ್ಲ ಇವಳಿಗೆ, ಮತ್ತು ಇವನಿಗೆ ಅಂತ ನಿಮಗೆ ಗೊತ್ತಾಗುತ್ತೆ. ನಮ್ಮ ಮಗಳಿಗೆ ಏನಕ್ಕೆ ಇಷ್ಟು ವರ್ಷ ಆದರೂ ಮದುವೆ ಆಗಿಲ್ಲ, ನನ್ನ ಮಗನಿಗೆ ಏನಕ್ಕೆ ಇಷ್ಟು ವರ್ಷ ಆದರೂ ಮದುವೆ ಆಗಿಲ್ಲ, ಈ ರೀತಿ ವಿಚಾರಗಳನ್ನು ನೀವೇ ತಂದೆ ತಾಯಿನೇ ತಿಳ್ಕೊಡ್ಬೋದು. ಅಥವಾ ಯಾರು ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅಂತ ಇನ್ನೂ ಕೊರಗ್ತಾ ಇದ್ದೀರಾ, ನೀವು ಕೂಡ ಈ ವಿಚಾರನ ನೀವೇ ಕಲ್ತ್ಕೊಂಡು ತಿಳ್ಕೊಬೋದು. ಇವಾಗ ಎಷ್ಟೋ ಜ್ಯೋತಿಷಿಗಳನ್ನ ನೀವು ಭೇಟಿ ಮಾಡ್ತೀರಾ, ಬಟ್ ಕರೆಕ್ಟ್ ಆದಂಥ ಫಲಗಳು ನಿಮಗೆ ಸಿಗ್ದಲೇ ಇರ್ಬೋದು. ಬಟ್ ನೀವೇ ಇದನ್ನು ಕಲ್ತ್ಕೊಂಡಾಗ ಅದರೊಳಗೆ ಡೀಪಾಗಿ ಒಳಗಡೆ ಹೋದಾಗ ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ಈ ವಿಚಾರ ಪ್ರತಿಯೊಬ್ಬರಿಗೂ ಸಹಿತ ಬೇಕಾಗುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಮದುವೆಗೋಸ್ಕರ. ಇವಾಗ ಮೊನ್ನೆ ಇದೇ ಥರ ಎಷ್ಟು ಕೇಸ್ ಬರ್ತವೆ ಅಂತಂದರೆ, ರೀಸೆಂಟಾಗಿ ಬಂದಿದ್ದೆ ಹೇಳ್ತೀನಿ, ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಆಗಿದ್ದಾರೆ. ಮದುವೆ ಆಗಿ ಒಂದು ಸ್ವಲ್ಪ ದಿವಸಕ್ಕೆ ಮತ್ತೆ ಡೈವರ್ಸು, ಆ ಡೈವರ್ಸ್ ಆದಮೇಲೆ ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಆ ವಿಚ್ಛೇದನ ತೊಗೊಂಡಿದ್ದಾರೆ. ಓಕೆನಾ? ಈ ರೀತಿಯೆಲ್ಲ ಪ್ರಾಬ್ಲಮೆಟಿಕ್ ಆಗುತ್ತೆ. ಹಾಗಾಗಿ ಇದೆಲ್ಲ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಜಾತಕ ಹೊಂದಾಣಿಕೆ ಮಾಡಬೇಕಾದ್ರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾಯಿಲ್ಲ, ಏನಕ್ಕೆ ಯಾರೂ ಕಾಂಪ್ರಮೈಸ್ ಆಗ್ತಿಲ್ಲ ಈಗ ಈಗಿನ ಕಾಲದಲ್ಲಿ ಅನ್ನೋದೆಲ್ಲ ವಿಚಾರನೂ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ, ಓಕೆ ಇದಕ್ಕೋಸ್ಕರ ಹಿಂಗೆ ಆಗ್ತಿದೆ, ಇಲ್ಲಿ ಸಾಲವಳಿ ಇಂಪಾರ್ಟೆಂಟ್ ಅಲ್ಲ, ಪಾಯಿಂಟ್ಸ್ ನೋಡೋ ಅವಶ್ಯಕತೆ ಇಲ್ಲ, ಜಾತಕಗಳನ್ನ ನೋಡಬೇಕು, ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ಚೆಕ್ ಮಾಡಬೇಕು, ಚೆಕ್ ಮಾಡಿಬಿಟ್ಟು ಫಲ ವಿಮರ್ಶೆ ಮಾಡಬೇಕು ಅನ್ನೋದು ಆವಾಗ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಅಂತ ವಿಚಾರ ಇದೆ. ಈ ತರಗತಿ ಯಾರು ಮಿಸ್ ಮಾಡ್ಕೋಬೇಡಿ. ಈ ಕೆಳಗಡೆ ತೋರಿಸೋಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ, ನಾನು ಈ ತರಗತಿಗೆ ಜಾಯ್ನ್ ಆಗಬೇಕಂತ ಇದ್ದೀನಿ ಅಂತ ನಾನು ಪೋಸ್ಟರ್ ಕಳಿಸ್ತೀನಿ. ಅದ್ರ ಜೊತೆಗೆ ನಿಮಗೆ ಪೋಸ್ಟರ್ ಕಳಿಸ್ತೀನಿ. ಇದಕ್ಕೆ ಸಂಬಂಧಪಟ್ಟಂಥ ಫೀಸ್ ಬಂದು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಎರಡು ದಿನಗಳ ತರಗತಿ, ಇದೇ ತಿಂಗಳು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಈ ತರಗತಿನ ನಡೆಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋರು ಈ ತರಗತಿಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.